ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಮಸ್ಕಾರ. ಇವತ್ತು 4000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಹಣ ಕೂಡ ಜಮೆ ಆಗ್ತಾ ಇದೆ. ಬಂಪರ್ ಸಿಹಿ ಸುದ್ದಿ ಬಂದಿದೆ. ಹೌದು, ಯಾರಿಗೆಲ್ಲ ಹಣ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಇಲ್ಲಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ಇನ್ನು ಯಾರಿಗೆಲ್ಲ ಹಣ ಬಂದಿಲ್ಲ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ಸಿಹಿ ಸುದ್ದಿ ಕೂಡ ಎಲ್ಲ ಗೃಹಲಕ್ಷ್ಮಿಯರಿಗೆ ಬರ್ತಾ ಇದೆ, ಅದನ್ನು ಕೂಡ ನೋಡೋಣ. ಇನ್ನು BPL card ಇದ್ದವರಿಗೆ ಇಂಥವರಿಗೆ ದಂಡ ಹಾಕಲು ಸರ್ಕಾರದಿಂದ ನಿರ್ಧಾರವನ್ನ ಮಾಡಲಾಗಿದೆ. ಹೌದು ವೀಕ್ಷಕರೇ, ಈಗ ಈ ಒಂದು ತಿಂಗಳಿನಿಂದಲೇ ದಂಡ ಹಾಕಲು ಪ್ರಕ್ರಿಯೆ ಕೂಡ ಪ್ರಾರಂಭವಾಗಲಿದೆ ಅಂತೆ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ, ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ. ಈ ಭಾಗದಲ್ಲಿ ಸುರಿಯಲಿದೆ ಹೆಚ್ಚು ಮಳೆ ಅಂತಾನೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಇನ್ನು 4 ದಿನದವರೆಗೂ ಮಳೆ ಆಗಲಿದೆ ಅಂತೆ. ಯಾವ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೊಡಲಾಗಿದೆ, ಯಾವ ಜಿಲ್ಲೆಗಳಲ್ಲಿ ಒಣ ಹವೆ ಅಂದ್ರೆ ಮಳೆ ಇರೋದಿಲ್ಲ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಇರಿ. ಮತ್ತೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ SSLC ಹಾಗೂ PUC ಪರೀಕ್ಷಾ ವೇಳಾಪಟ್ಟಿ ಕೂಡ ಬಿಡುಗಡೆ ಮಾಡಲಾಗಿದೆ ವೆಬ್ಸೈಟ್ ಅಲ್ಲಿ. ಮತ್ತೆ ವೀಕ್ಷಕರೇ, ಎಕ್ಸ್ಟ್ರಾ ಕ್ಲಾಸ್ ಹಾಕಲು ಕೂಡ ಸರ್ಕಾರಿ ಶಾಲೆಗಳಲ್ಲಿ ನಿರ್ಧಾರ ಕೂಡ ಮಾಡಲಾಗಿದೆ. ಇನ್ ಮುಂದೆ ವಿದ್ಯಾರ್ಥಿಗಳಿಗೆ ಎಕ್ಸ್ಟ್ರಾ ಕ್ಲಾಸ್ ಅಂದ್ರೆ ತರಗತಿ ಮುಗಿದ ನಂತರವೂ ಕೂಡ ಶಿಕ್ಷಕರು ಪಾಠವನ್ನ ಹೇಳಲಿದ್ದಾರಂತೆ. ಹೀಗಾಗಿ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ದರೆ ಅವರಿಗೂ ಕೂಡ ಇಂಪಾರ್ಟೆಂಟ್ ಒಂದು ಮಾಹಿತಿ ಬಂದಿದೆ, ಅದನ್ನು ಕೂಡ ನೋಡೋಣ. ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ತಾ ಇರಿ. ಮೊದಲಿಗೆ ಗೃಹಲಕ್ಷ್ಮಿಯರಿಗಂತೂ ಸಿಹಿ ಸುದ್ದಿ ಇದೆ. ಹೀಗಾಗಿ ನೀವು ಕೂಡ ಗೃಹಲಕ್ಷ್ಮಿಯರು ಆಗಿದ್ರೆ ಬೇಗನೆ ವಿಡಿಯೋಗೆ ಬಂದು ಲೈಕ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ. ವೀಕ್ಷಕರೇ, ನಿಮಗೂ ಕೂಡ ಎಲ್ಲ ಕಂತು ಹಣ ಬಂದಿದೆಯಾ ಅಥವಾ 2-3 ಕಂತು ಇನ್ನೂ ಕೂಡ ಬಾಕಿ ಇದೆಯಾ? ಪ್ರತಿಯೊಬ್ಬರು ಕೂಡ ಇಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ ವೀಕ್ಷಕರೇ, ಎಷ್ಟು ಕಂತು ಬಾಕಿ ಇದೆ ಅಂತ. ಹಾಗೂ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಬಂದಿದೆ. 4000 ರೂಪಾಯಿ ಹಣ ಕೂಡ ಜಮೆ ಆಗಿದೆ. ಯಾರಿಗೆಲ್ಲ ಹಣ ಬಂದಿದ್ದಿಲ್ಲ ನೋಡಿ, ಅವರಿಗೂ ಕೂಡ ಹಣವನ್ನ ಹಾಕಲಾಗಿದೆ. ಹೌದು ವೀಕ್ಷಕರೇ, 99% ಅಂದ್ರೆ 1 ಕೋಟಿ 23 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಈಗಾಗಲೇ ಹಣವನ್ನ ಹಾಕಲಾಗಿದೆ ಅಂತೆ. ಅಂದ್ರೆ ವೀಕ್ಷಕರೇ, ಎಲ್ಲ ಕೂಡ ಕಂತು ಕ್ಲಿಯರ್ ಆಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ ಅಂತ ಸರ್ಕಾರದಿಂದ ಇಲ್ಲಿ ಅಪ್ಡೇಟ್ ಬಂದಿದೆ. ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿರೋ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಆಗಸ್ಟ್ ತಿಂಗಳ ಹಣ ಅಂತೂ ಎಲ್ಲರ ಅಕೌಂಟ್ಗೂ ಹಾಕಲಾಗಿದೆ, ಎಲ್ಲರ ಕಂತು ಕೂಡ ಕ್ಲಿಯರ್ ಆಗಿದೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಈ ಮೂಲಕ ಇದು ಒಂದು ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿಯರಿಗೆ. ಹಾಗೂ ಗೃಹಲಕ್ಷ್ಮಿ ಸೊಸೈಟಿ ಕೂಡ ಈಗ ಪ್ರಾರಂಭವಾಗ್ತಾ ಇದೆ. ಈ ಒಂದು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸರ್ಕಾರ ಸಂಘದ ಮೂಲಕ, ಒಂದು ಸಹಕಾರ ಸಂಘದ ಮೂಲಕ 3 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡೋದಾಗಿನೂ ಕೂಡ ಘೋಷಣೆ ಮಾಡಲಾಗಿದೆ ವೀಕ್ಷಕರೇ. ಇದು ಕೇವಲ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಮಾತ್ರ. ಇದಕ್ಕೆ ಯಾವುದೇ ರೀತಿಯಲ್ಲಿ ನಿಮಗೆ ಅರ್ಜಿ ಹಾಕಲು ಡಾಕ್ಯುಮೆಂಟ್ಸ್ ಕೂಡ ವೆರಿಫಿಕೇಶನ್ ಕೂಡ ಬೇಕಾಗಲ್ಲ ಅಂತ ಹೇಳಲಾಗಿದ್ದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸಿಗಲಿದೆ ವೀಕ್ಷಕರೇ. ಗೃಹಲಕ್ಷ್ಮಿ ಸೊಸೈಟಿ ಸಂಘವು ಕೂಡ ನವೆಂಬರ್ 19ನೇ ತಾರೀಕಿಗೆ ಸ್ಥಾಪನೆ ಆಗಲಿದೆ. ರಾಜ್ಯಾದ್ಯಂತ ಈ ಒಂದು ಯೋಜನೆ ಜಾರಿ ಆಗಲಿದೆ ಅಂತಲೂ ಕೂಡ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಇದಕ್ಕೆ 3 ತಿಂಗಳು ಕೂಡ ಸಮಯ ಅವಕಾಶ ಬೇಕಾಗಿ ಬರಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇನ್ಮುಂದೆ ಏನಾದರೂ ಸ್ವಂತ ವ್ಯಾಪಾರ ಬಿಸ್ನೆಸ್ ಪ್ರಾರಂಭ ಮಾಡ್ತಾರಂದ್ರೆ ಅವರಿಗೆ ಇನ್ಮುಂದೆ ಬ್ಯಾಂಕುಗಳಿಗೆ ಹೋಗೋದಕ್ಕೂ ಬೇಕಾಗಿಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಸಂಘದ ಮೂಲಕವೇ 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಸಿಗಲಿದೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಹೌದು, ಯಾರೆಲ್ಲ ಅನರ್ಹರು ಅಂದ್ರೆ 7.5 ಎಕರೆಗೂ ಹೆಚ್ಚು ಭೂಮಿ ಇದ್ದವರು, ಸರ್ಕಾರಿ ನೌಕರರು, 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು, ಮುಖ್ಯವಾಗಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಬಿಪಿಎಲ್ ಕಾರ್ಡ್ ಪಡೆದುಕೊಂಡವರ ಈಗ ಅವರ ವಿರುದ್ಧ ದಂಡಾಸ್ತ್ರವನ್ನ ಪ್ರಯೋಗ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಲೆಕ್ಕ ಹಾಕಿ ಅಷ್ಟು ಹಣವನ್ನ ವಾಪಸ್ ಕೊಡಬೇಕಾಗಿ ಬರಬಹುದು ವೀಕ್ಷಕರೇ. ಹೌದು, ಸರ್ಕಾರದಲ್ಲಿ ಈಗ ರೂಪುರೇಷೆಗಳನ್ನ ಒಂದು ಸ್ಥಾಪನೆ ಮಾಡಲಾಗ್ತಾ ಇದೆ. ಅಂದ್ರೆ ರೂಪುರೇಷೆಗಳನ್ನ ಇಲ್ಲಿ ರೆಡಿಯನ್ನ ಮಾಡಲಾಗ್ತಾ ಇದೆ, ಯಾವ ತರ ದಂಡ ಹಾಕಬೇಕು. ಎದಕ್ಕಂದ್ರೆ ಒಂದಲ್ಲ ಎರಡಲ್ಲ ವೀಕ್ಷಕರೇ, ಒಟ್ಟು 12 ಲಕ್ಷಕ್ಕಿಂತ ಹೆಚ್ಚು ಒಂದು ಬಿಪಿಎಲ್ ಕಾರ್ಡ್ಗಳು ಕರ್ನಾಟಕದಲ್ಲಿ ಆಕ್ಟಿವ್ ಆಗಿದೆ. ಅದರಲ್ಲಿ ಸರ್ಕಾರಿ ನೌಕರರು ಕೂಡ ನಕಲಿ ದಾಖಲೆ ಸೃಷ್ಟಿ ಮಾಡಿ ಬಿಪಿಎಲ್ ಕಾರ್ಡ್ ಲಾಭವನ್ನ ಪಡೆದುಕೊಂಡಿರೋದು ಇಲ್ಲಿ ಒಂದು ತುಂಬಾ ಅಂದ್ರೆ ತುಂಬಾ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೀಗಾಗಿ ಸರ್ಕಾರ ಇವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಿದೆ ಮತ್ತು ತಮ್ಮ ಒಂದು ಕಾರ್ಡುಗಳನ್ನ ಸ್ವಯಂ ಪ್ರೇರಿತವಾಗಿ ಬಿಪಿಎಲ್ ಇದ್ದದನ್ನ ಎಪಿಎಲ್ ಕಾರ್ಡ್ ಮಾಡಲು ಕೆಲವು ಜನರು ಮುಂದೆ ಬರ್ತಾ ಇದ್ದಾರೆ. ಅವರಿಗೂ ಕೂಡ ದಂಡ ಹಾಕೋದ್ರ ಮೂಲಕ ಎಲ್ಲ ಕೂಡ ಮತ್ತೆ ಕಾರ್ಡುಗಳನ್ನ ಎಪಿಎಲ್ ಕಾರ್ಡ್ ಆಗಿ ವರ್ಗಾವಣೆ ಮಾಡಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿ ಮುಖ್ಯವಾಗಿ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಬಿಪಿಎಲ್ ಕಾರ್ಡು ಎಪಿಎಲ್ ಕಾರ್ಡ್ ಆಗಲಿದೆ. ಆದ್ರೆ ಯಾವುದೇ ಬಡವರ ಕಾರ್ಡುಗಳು ರದ್ದಾಗೋದಿಲ್ಲ ಅಂತ ಆಹಾರ ಸಚಿವರು ಕೆಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಒಂದು ವೇಳೆ ಬಡವರ ಕಾರ್ಡು ಬೈ ಮಿಸ್ಟೇಕ್ ಆಗಿ ಎಪಿಎಲ್ ಕಾರ್ಡ್ ವರ್ಗಾವಣೆ ಆದ್ರೆ, ಬಿಪಿಎಲ್ ಕಾರ್ಡ್ ರದ್ದಾದ್ರೆ ಅವರು ಮತ್ತೆ ಅರ್ಜಿ ಹಾಕಿ 45 ದಿನದ ಒಳಗಡೆ ಅರ್ಜಿ ಹಾಕಿ ಮತ್ತೆ ಬಿಪಿಎಲ್ ಕಾರ್ಡ್ ಅನ್ನ ವಾಪಸ್ ಪಡೆದುಕೊಳ್ಳಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಇನ್ ಮುಂದೆ ಅರ್ಹರಿಗೆ ಮಾತ್ರ ಪಡಿತರ ಸಿಗಲಿದೆ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ಕೂಡ ಕೊಡೋದಾಗಿ ಸರ್ಕಾರ ಘೋಷಣೆ ಮಾಡಿದೆ. ಈಗ ಇಂದಿರಾ ಕಿಟ್ ನಲ್ಲೂ ಕೂಡ ಬದಲಾವಣೆ ಮಾಡಲು ಸರ್ಕಾರ ಇಲ್ಲಿ ನಿರ್ಧಾರ ಮಾಡಿದೆ ವೀಕ್ಷಕರೇ. ಹೌದು, ಇಂದಿರಾ ಕಿಟ್ ನಲ್ಲಿ ಮೊದಲು ಹೆಸರು ಕಾಳು ಕೂಡ 1 ಕೆಜಿ ಕೊಡೋದಾಗಿ ಘೋಷಣೆ ಮಾಡಿದ್ರು. ಆದ್ರೆ ಈಗ ಮತ್ತೆ ಈಗ ಚೇಂಜ್ ಅನ್ನ ಮಾಡಲಾಗಿದೆ. ಅಂದ್ರೆ ಈಗ 1 ಕೆಜಿ ತೊಗರಿ ಬೇಳೆ ಕೊಡ್ತೇವೆ, ಅದ್ರ ಜೊತೆಗೆ 1 ಕೆಜಿ ಹೆಸರು ಕಾಳು ಕೂಡ ಕೊಡ್ತೀವಿ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಹೆಸರು ಕಾಳು ತೆಗೆದು ಹಾಕಲಾಗ್ತಾ ಇದೆ. ಇದರ ಬದಲಾಗಿ ಇದಕ್ಕೆ ಪರ್ಯಾಯವಾಗಿ ತೊಗರಿ ಬೇಳೆಯನ್ನೇ ಕೊಡೋದಾಗಿ ಹೇಳಿದ್ದಾರೆ. ಅಂದ್ರೆ ವೀಕ್ಷಕರೇ, 1 ಕೆಜಿ ಇಲ್ಲಿ ಹೆಸರು ಕಾಳಿನ ಬದಲಾಗಿ ಅದಕ್ಕೆ ವೆಚ್ಚಕ್ಕೆ ಅನುಗುಣವಾಗಿ 1ರಿಂದ 3 ಜನರು ಇದ್ದ ಕುಟುಂಬಕ್ಕೆ ಕಾಲ್ ಕೆಜಿ ಅಂದ್ರೆ 1/4 ಕೆಜಿ 250 ಗ್ರಾಮ್ಸ್ ತೊಗರಿ ಬೇಳೆ ಕೊಡೋದಾಗಿ ವಿತರಣೆ ಮಾಡಲು ತೀರ್ಮಾನ ಮಾಡಲಾಗಿದೆ. ಇನ್ನು 3ರಿಂದ 4 ಸದಸ್ಯರಿದ್ದ ಕುಟುಂಬಕ್ಕೆ ಅರ್ಧ ಕೆಜಿಯ ತೊಗರಿ ಬೇಳೆಯನ್ನ ವಿತರಣೆ ಮಾಡಲಾಗುತ್ತೆ. ಇನ್ನು 5ಕ್ಕೂ ಹೆಚ್ಚು ಸದಸ್ಯರು ಇರುವ ಕುಟುಂಬಕ್ಕೆ ಮುಖ್ಯವಾಗಿ 750 ಗ್ರಾಂ ತೊಗರಿ ಬೇಳೆಯನ್ನ ಹೆಚ್ಚುವರಿಯಾಗಿ ಕೊಡಲಾಗುತ್ತೆ 1 ಕೆಜಿ ಜೊತೆಗೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ ಕರ್ನಾಟಕದಲ್ಲಿ ಮಳೆ ಪ್ರಮಾಣ ಶುರುವಾಗಲಿದೆ ಅಂತೆ. ಹೌದು ವೀಕ್ಷಕರೇ, ಮತ್ತೆ 11 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಇಲ್ಲಿ ಕೊಡಲಾಗಿದೆ ವೀಕ್ಷಕರೇ. ಮತ್ತೆ ಈಗ ಬಂಗಾಳ ಕೊಲ್ಲಿಯಲ್ಲಿ ಮೇಲ್ಮೈ ಸುಳಿಗಾಳಿ ಪರಿಣಾಮ ಒಂದು ಕರಾವಳಿ ಪ್ರದೇಶಗಳಲ್ಲೂ ಕೂಡ ಸಮುದ್ರದಲ್ಲಿ ಮೀನುಗಾರರಿಗೂ ಕೂಡ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಹೆಚ್ಚು ಮಳೆ ಸುರಿಯಲಿದೆ. ಅಂದ್ರೆ ಮುಂದಿನ 4 ದಿನದವರೆಗೂ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಕೊಡಗು ಈ ಭಾಗದಲ್ಲೂ ಕೂಡ ಗುಡುಗು ಸಹಿತ ಮಳೆ ಆಗಬಹುದು ಅಂತ ಇಲ್ಲಿ ಹೇಳಲಾಗಿದ್ದು, ಇನ್ನು ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಲೆನಾಡು ಭಾಗದಲ್ಲೂ ಕೂಡ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಇರಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಅಂದ್ರೆ ಬೀದರ್, ಯಾದಗಿರಿ, ವಿಜಯಪುರ, ಈ ತರ ಕಲಬುರಗಿ ಈ ಭಾಗದಲ್ಲಿ ಮತ್ತು ಬಾಗಲಕೋಟೆ, ಗದಗ, ಧಾರವಾಡ, ಮತ್ತೆ ಇಲ್ಲಿ ಬೆಳಗಾವಿ ಈ ಭಾಗದಲ್ಲೂ ಕೂಡ ಮೋಡ ಕವಿದ ವಾತಾವರಣ, ಸಾಧಾರಣ ಮಳೆ ಬೀಳಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. 4 ದಿನದವರೆಗೂ ಮತ್ತೆ ಇಲ್ಲಿ ಬಿಸಿಲಿನ ಪ್ರಮಾಣ ಕಡಿಮೆ ಆಗುತ್ತೆ. ಎದಕ್ಕಂದ್ರೆ ಬಂಗಾಳ ಕೊಲ್ಲಿಯಲ್ಲಿ ಮೇಲ್ಮೈ ಸುಳಿಗಾಳಿ ಪರಿಣಾಮ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು SSLC ವಿದ್ಯಾರ್ಥಿಗಳಿಗೂ ಕೂಡ ಒಂದು ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲಿ PUC ಹಾಗೂ ದ್ವಿತೀಯ PUC ಮತ್ತು SSLC ಪರೀಕ್ಷೆಯ ದಿನಾಂಕವನ್ನ ಘೋಷಣೆಯನ್ನ ಮಾಡಲಾಗಿದೆ. ಇದೇ ಫೆಬ್ರವರಿ 28ರಿಂದ ದ್ವಿತೀಯ PU ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. SSLC ಪರೀಕ್ಷೆ ಕೂಡ ಮಾರ್ಚ್ 18ರಿಂದ ಪ್ರಾರಂಭವಾಗ್ತಾ ಇದ್ದಾವೆ. ಇನ್ನು ಹೆಚ್ಚುವರಿ ತರಗತಿಗಳನ್ನು ನಡೆಸಲು ನಿರ್ಧಾರವನ್ನ ಮಾಡಲಾಗಿದೆ. ಹೌದು, ಈ ಬಾರಿ ತುಂಬಾ ಶಾಲೆಗಳಿಗೆ ರಜೆಯನ್ನು ಕೊಡಲಾಗಿದೆ. ಅದರಲ್ಲಿ ಸರ್ಕಾರಿ ಶಾಲೆಗಳಿಗೆ ತುಂಬಾ ರಜೆ ಬಿದ್ದಿದೆ. ದಸರಾ ಸಮಯದಿಂದ ಹಿಡಿದು ದೀಪಾವಳಿವರೆಗೂ ಸರ್ಕಾರಿ ಶಾಲೆಗಳು ಬಾಗಿಲುಗಳನ್ನು ಮುಚ್ಚಲಾಗಿತ್ತು. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇತ್ತು. ಈ ಒಂದು ಸಮೀಕ್ಷೆಯಲ್ಲಿ ಶಿಕ್ಷಕರನ್ನ ಬಳಸಿಕೊಳ್ಳಲಾಗಿತ್ತು. ಹೀಗಾಗಿ ಶಾಲೆಗಳನ್ನ ಒಂದು ತಿಂಗಳ ಮೇಲೆ ಕ್ಲೋಸ್ ಮಾಡುವ ಪರಿಸ್ಥಿತಿ ಬಂದಿತ್ತು ವೀಕ್ಷಕರೇ. ಹೀಗಾಗಿ ನಮ್ಮ ಕರ್ನಾಟಕದಲ್ಲಿ ಈಗ ಹೆಚ್ಚುವರಿ ತರಗತಿಗಳನ್ನ ನಡೆಸಲು ಶಿಕ್ಷಣ ಇಲಾಖೆ ಹೇಳಿದೆ. ಇನ್ನು ಶಾಲೆಗಳಲ್ಲಿ ನಿತ್ಯ ಒಂದು ಹೆಚ್ಚುವರಿ ಪೀರಿಯಡ್, ಅಂದ್ರೆ ನಾರ್ಮಲ್ ಪೀರಿಯಡ್ಗಿಂತ ಹೆಚ್ಚುವರಿ ಒಂದು ಪೀರಿಯಡ್ ಅನ್ನ ಹಾಕಬೇಕು. ದಸರಾ ರಜೆ ವಿಸ್ತರಣೆ ಹಿನ್ನೆಲೆ ಶಿಕ್ಷಣ ಇಲಾಖೆ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು ವೀಕ್ಷಕರೇ. ಹೌದು, ಕಲಿಕಾ ಅವಧಿ ಸರಿ ಮಾಡಲು ನಮ್ಮ ರಾಜ್ಯದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಉಳಿದಿರುವ ಶಾಲಾ ದಿನಗಳಲ್ಲಿ ನಿತ್ಯ ಒಂದು ಹೆಚ್ಚುವರಿ ಅವಧಿ ತರಗತಿ ಬೋಧನೆ ಮಾಡಬೇಕು ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಎಲ್ ಬೇಕಲ್ಲಿ ಸಿಗರೇಟ್ ಸೇದಿದ್ರೆ, ತಂಬಾಕು ಗುಟುಕಂತ ಉಗುಳಿದ್ರೆ ಅಲ್ಲಿ 1000 ರೂಪಾಯಿ ದಂಡ ಹಾಕಲು ತೀರ್ಮಾನ ಮಾಡಲಾಗಿದೆ. ಹೌದು ವೀಕ್ಷಕರೇ, ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಧೂಮಪಾನಿಗಳು ರೋಡ್ನಲ್ಲಿ, ಪಬ್ಲಿಕ್ನಲ್ಲಿ ಹಾಗೂ ಆ ಪಾರ್ಕ್ಗಳಲ್ಲಿ ಆ ಸಿಗರೇಟ್ ಮತ್ತಾಗಿರ್ಬೋದು, ಬೀಡಿ ಆಗಿರ್ಬೋದು, ಇದೇ ತರ ಧೂಮಪಾನಗಳನ್ನ ಮಾಡಿದರೆ ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಇಲಾಖೆ ಮುಂದಾಗಿದೆ. ಇನ್ನೊಂದು ಕಡೆಗೆ ಕಂಡು ಕಂಡಲ್ಲಿ ರೋಡ್ನಲ್ಲಿ ಉಗುಳುವುದು, ಕ್ಲೀನ್ ಇರೋ ಪ್ರದೇಶದಲ್ಲೂ ಕೂಡ ಗುಟುಕ ಹಾಕಿ ಉಗುಳುವುದು ಮಾಡಿದರೆ ಅಲ್ಲಿ ಮಾರ್ಷಲ್ಸ್ಗಳು ದಂಡ ಕೂಡ ಹಾಕಲಿದ್ದಾರೆ ಎಂಬುವ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಈ ಒಂದು ದಂಡ 1000 ಮಟ್ಟಿಗೂ ಕೂಡ ಹೋಗಬಹುದು. ಧೂಮಪಾನಿಗಳಿಗೂ ಕೂಡ 1000 ರೂಪಾಯಿ ದಂಡ ಹಾಕಲು ಈಗ ನಿರ್ಧಾರ ಮಾಡಲಾಗಿದೆ ಅಂತೆ. ಕಂಡ ಕಂಡಲ್ಲಿ ಉಗುಳುವುದು ಮತ್ತು ಧೂಮಪಾನ ಮಾಡುವುದು ಕಾನೂನು ಪ್ರಕಾರ ಅಪರಾಧ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಯಾರಾದರೂ ಈ ತರ ಮಾಡ್ತಾ ಇದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ ಹಾಗೂ 1000 ರೂಪಾಯಿ ಕೂಡ ದಂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಇದು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಬಂಗಾರದ ಬೆಲೆ ಇಳಿಕೆ ಆಗಲಿದೆ ಅಂತೆ. ಹೌದು, ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ತುಂಬಾ ಕಡೆಗೆ ವೈರಲ್ ಆಗಿದೆ, ಬಂಗಾರದ ಬೆಲೆ ಇಳಿಕೆ ಆಗಲಿದೆ, ಇಳಿಕೆ ಆಗಲಿದೆ ಅಂತ. ಇದೇ ತರ ಬಂಗಾರದ ಬೆಲೆ ಒಂದು ತಿಂಗಳಲ್ಲಿ ಕೇವಲ ಅಂದ್ರೆ ಕೇವಲ 14,000 ರೂಪಾಯಿ ಮಾತ್ರ ಕುಸಿತ ಕಂಡಿದೆ. 1,35,000 ರೂಪಾಯಿಂದ ಈಗ 1,22,000 ರೂಪಾಯಿಗೆ ಬಂಗಾರದ ಬೆಲೆ ಇಲ್ಲಿ ಬಂದು ನಿಂತಿರುವಂತದ್ದು. ಆದ್ರೆ ಇದು ಒಂದು ಖುಷಿಕರ ಸುದ್ದಿ ಆದ್ರೂ ಕೂಡ 1 ಲಕ್ಷ ರೂಪಾಯಿ ಇದ್ದದ್ದು ಯಾವಾಗ 1,35,000 ಆಯಿತು, ಅದು ಜನರಿಗೆ ಗೊತ್ತೇ ಆಗಿಲ್ಲ. ದಿನಕ್ಕೆ 2,000, 3,000, 2,000, 4,000 ಈ ತರ ಏರಿಕೆ ಆಗಿ ಆಗಿ ಬಂಗಾರ ಈಗ 1,22,000 ರೂಪಾಯಿ ಆಗಿದೆ. 10 ಗ್ರಾಮ್ 24 ಕ್ಯಾರೆಟ್ ಅಪರಂಜಿ ಚಿನ್ನ. ಅದೇ ತರ ಬೆಳ್ಳಿ ಕೂಡ 1 ಕೆಜಿಗೆ 1 ಲಕ್ಷ ರೂಪಾಯಿ ಅಂದ್ರೆ ಹಿಡಿದು 1,95,000 ರೂಪಾಯಿ ಕೇವಲ 45 ದಿನಗಳಲ್ಲಿ ಆಗಿರುವಂತದ್ದು. ಇನ್ನು 20 ದಿನಗಳಲ್ಲಿ 1,52,000 ರೂಪಾಯಿಗೆ ಬಂದು ಬಿದ್ದಿದೆ. ಮುಂದಿನ ಬರೋ ದಿನಗಳಲ್ಲಿ ಮತ್ತಷ್ಟು ಇಳಿಕೆ ಆಗುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಏನು ಕೂಡ ಗ್ಯಾರಂಟಿ ಆಗಿ ಹೇಳೋದಕ್ಕೆ ಬರೋದಿಲ್ಲ. ಇನ್ನು ವೀಕ್ಷಕರೇ, ಬಸ್ನಲ್ಲಿ ಶಕ್ತಿ ಸ್ಕೀಮ್ ಟೀಕಿಸಿದ್ರೆ ಬಸ್ ನಿರ್ವಾಹಕರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಹೌದು ವೀಕ್ಷಕರೇ, ಶಕ್ತಿ ಯೋಜನೆ ಕುರಿತಂತೆ ಚಾಲಕರು ಮತ್ತು ನಿರ್ವಾಹಕರು ಅಂದ್ರೆ ಕಂಡಕ್ಟರ್ ಅವರೇ ಅಪಪ್ರಚಾರ ಮಾಡ್ತಾ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆಗೆ ಶಕ್ತಿ ಯೋಜನೆ ಕುರಿತಂತೆ ಯಾರಾದ್ರೂ ಇನ್ಮುಂದೆ ನಿರ್ವಾಹಕರಾಗಿರ್ಬೋದು, ಚಾಲಕರಾಗಿರ್ಬೋದು ಅಪಪ್ರಚಾರ ಮಾಡೋದನ್ನ ನೋಡಿದಾದಲ್ಲಿ ಅಂತವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇದನ್ನು ತಡೆಯಲು ತಮ್ಮ ವಿಭಾಗ ವ್ಯಾಪ್ತಿಯ ಘಟಕಗಳ ಸಿಬ್ಬಂದಿಗೆ ಸೂಕ್ತ ತಿಳುವಳಿಕೆ ನೀಡುವಂತೆ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಿಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸೂಚನೆ ಕೊಟ್ಟಿರುವಂತದ್ದು. ಮಹಿಳೆಯರ ಉಚಿತ ಪ್ರಯಾಣಕ್ಕಾಗಿ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಜಾರಿ ಮಾಡಿದೆ. ಆದರೆ ಈ ಯೋಜನೆ ಕುರಿತಂತೆ ನಿಗಮದ ಚಾಲಕ ಮತ್ತು ನಿರ್ವಾಹಕರೇ ಕರ್ತವ್ಯದ ಸಮಯದಲ್ಲಿ ಜನರ ಪ್ರದೇಶದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂಬುವ ದೂರುಗಳು ಕೂಡ ಕೇಳಿ ಬಂದಿವೆ. ಆ ಹಿನ್ನೆಲೆ ಯೋಜನೆ ಬಗ್ಗೆ ಯಾರಾದರೂ ಅಪಪ್ರಚಾರ ಮಾಡಿದ್ರೆ ಅಂತವರ ಚಾಲಕರ ಮತ್ತು ನಿರ್ವಾಹಕರ ವಿರುದ್ಧ ಕ್ರಮನ ಅಂದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಇಲ್ಲಿ KKRTC ಆದೇಶವನ್ನ ಕೊಟ್ಟಿರುವಂತದ್ದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.